ಭವ್ಯಾ ಯಮುನಾ ಮೇಲೆ ಕಿಚ್ಚ ಗರಂ. ಬಿಗ್ ಬಾಸ್ ಗ್ರ್ಯಾಂಡ್ ಎಂಟ್ರಿ ದಿನವೇ ಕಿಚ್ಚ ಸುದೀಪ್ ಗರಂ ಆಗಿದ್ದಾರೆ. ಅವರ ಕೋಪಕ್ಕೆ ಕಾರಣವಾಗಿದ್ದು ಸ್ಪರ್ಧಿಗಳಾದ ಭವ್ಯ ಗೌಡ ಮತ್ತು ಯಮುನಾ. ಕೊಟ್ಟ ವಿಶೇಷ ಅವಕಾಶವನ್ನ ಸರಿಯಾಗಿ ಬಳಸಿಕೊಳ್ಳಿ ಅಂತ ಭವ್ಯ ಯಮುನಾಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಕಿಚ್ಚ. ಇಂದು ಬಿಗ್ ಬಾಸ್ ಕನ್ನಡ ಹನ್ನೊಂದಕ್ಕೆ ಅದ್ದೂರಿಯಾಗಿ ಚಾಲನೆ ಸಿಕ್ಕಿದೆ. ಮೊದಲ ಎರಡು ಸ್ಪರ್ಧಿಗಳಾಗಿ ಭವ್ಯ ಗೌಡ, ನಟಿ ಯಮುನಾ ಶ್ರೀನಿಧಿ ಕಾಲಿಟ್ಟಿದ್ದಾರೆ. ಮೊದಲ ಇಬ್ಬರು ಸ್ಪರ್ಧಿಗಳಾದ ಕಾರಣ ಅವರಿಗೆ ಮುಂಬರುವ ಸ್ಪರ್ಧಿಗಳು ಸ್ವರ್ಗಕ್ಕೆ ಮತ್ತು ನರಕಕ್ಕೆ ಯಾರು ಹೋಗಬೇಕು ಅಂತ ನಿರ್ಧರಿಸುವ ಚಾನ್ಸ್ ಕೊಡಲಾಗಿತ್ತು. ಇದನ್ನ ಸರಿಯಾಗಿ ನಿಭಾಯಿಸದೆ ಕಿಚ್ಚನ ಕಡೆಯಿಂದ ನೀತಿ ಪಾಠ ಮಾಡಿಸಿಕೊಂಡಿದ್ದಾರೆ. ಮನೆಗೆ ಬಂದ ಮೊದಲ ದಿನವೇ ಕಿಚ್ಚನ ಕೈಯಿಂದ ಮಂಗಳಾರತಿಯಾಗಿದೆ. ಮೊದಲಿಗೆ ಭವ್ಯ ಹಾಗೂ ಯಮುನಾಗೆ ಸುದೀಪ್ ಒಂದು ಜವಾಬ್ದಾರಿ ವಹಿಸಿದ್ರು. ಆದ್ರೆ ಯಮುನಾ ಹಾಗೂ ಭವ್ಯ ಅವರು ಬರುವ ಎಲ್ಲಾ ಸ್ಪರ್ಧಿಗಳನ್ನ ಸ್ವರ್ಗಕ್ಕೆ ಕಳುಹಿಸಬೇಕು ಅಂತ ನಿರ್ಧಾರ ಮಾಡಿದ್ರು. ಇದು ಸುದೀಪ್ ಅವರಿಗೆ ಗೊತ್ತಾಗಿದೆ. ಬಳಿಕ ಇಬ್ಬರಿಗೂ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಿಚ್ಚ. ಕೊಡುವ ಜವಾಬ್ದಾರಿ ಸರಿಯಾಗಿ ನಿಭಾಯಿಸಬೇಕು ಅಂತ ಹೇಳಿದ್ದಾರೆ. ಮೊದಲ ದಿನವೇ ವೇದಿಕೆಯಲ್ಲಿ ಗರಂ ಆಗಿದ್ದಾರೆ ಕಿಚ್ಚ. ಇಲ್ಲದಿದ್ರೆ ಹೊರಗ್ ಬನ್ನಿ, ಎಲ್ಲವನ್ನ ಮೊದಲಿನಿಂದ ಶುರು ಮಾಡೋಣ ಎಂದಿದ್ದಾರೆ. ಕಿಚ್ಚನ ಕ್ಲಾಸ್ ನಂತರ ಗೌತಮಿಯನ್ನ ಭವ್ಯ ಯಮುನಾ ಅವರು ನರಕಕ್ಕೆ ಕಳಿಸಬೇಕು ಅಂದ್ರು. ಆದ್ರೆ ಅಲ್ಲೂ ಒಂದು ಟ್ವಿಸ್ಟ್ ಇತ್ತು. ಗೌತಮಿ ಅವರು ಸೆಪ್ಟೆಂಬರ್ ಇಪ್ಪತ್ತೆಂಟರಂದೇ ಬಿಗ್ ಬಾಸ್ಗೆ ಬರುವ ಬಗ್ಗೆ ರಾಜಾರಾಣಿ ಶೋನಲ್ಲಿ ರಿವೀಲ್ ಆಗಿತ್ತು. ಹಾಗಾಗಿ ರಿವೀಲ್ ಆದ ಹದಿನೈದು ನಿಮಿಷಗಳಲ್ಲಿ ಒಂದು ಲಕ್ಷ ಹದಿನಾರು ಸಾವಿರಕ್ಕೂ ಅಧಿಕ ವೋಟ್ ಪಡೆದು ಇಂದು ಬಿಗ್ ಬಾಸ್ನ ಸ್ವರ್ಗದ ಲೋಕಕ್ಕೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. Digital desk, public music.